ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸ್ವಯಂಭುವ ಮನುವಿನ ಕನ್ಯೆಯರ ವಂಶದ ಸಂಕ್ಷಿಪ್ತ ಪರಿಚಯ ಮತ್ತು 7 ದ್ವೀಪಗಳ ಉತ್ಥಾನದ ಉಪಕ್ರಮ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಭಗವಾನ್ ಶ್ರೀಹರಿಯು ಹೀಗೆ ಪೃಥ್ವಿಯನ್ನು ಯಥಾಸ್ಥಾನದಲ್ಲಿ ಸ್ಥಾಪಿಸಿ ವೈಕುಂಠಕ್ಕೆ ತೆರಳಿದಾಗ ಬ್ರಹ್ಮದೇವರು ತನ್ನ ಪುತ್ರನಾದ ಸ್ವಯಂಭುವನಲ್ಲಿ ಹೇಳುತ್ತಾರೆ, ಮಹಾಬಾಹುವೆ, ನೀನು ಪರಮ ತೇಜಸ್ವಿ ಪುರುಷನಾಗಿರುವೆ. ಈಗ ನೀನು ಈ ಸ್ಥಾನದಲ್ಲಿ ಅಂದರೆ ಪೃಥ್ವಿಯಲ್ಲಿ ನೆಲೆಸಿ ಉಚಿತವಾದ ಪ್ರಜೆಗಳನ್ನು ಸೃಷ್ಟಿಸು. ಮೊಟ್ಟ ಮೊದಲಿಗೆ ದೇಶ ಕಾಲ ವಿಭಾಗಕ್ಕನುಸಾರ ಯಜ್ಞಕ್ಕೆ ಬೇಕಾಗುವ ಉತ್ತಮ ಮಧ್ಯಮ ಪದಾರ್ಥಗಳೆಲ್ಲವನ್ನೂ ಒಟ್ಟುಗೂಡಿಸಿ ಅವುಗಳಿಂದ ಯಜ್ಞಗಳ ಸ್ವಾಮಿಯಾದ ಪರಮ ಪುರುಷನನ್ನು ಉಪಾಸಿಸು. ಶಾಸ್ತ್ರೋಕ್ತ ಧರ್ಮವನ್ನು ಆಚರಿಸು. ವರ್ಣಾಶ್ರಮಗಳ ವ್ಯವಸ್ಥೆಯು ಪರಮಾವಶ್ಯಕವಾಗಿದೆ. ಈ ಕಾರ್ಯಕ್ರಮದಿಂದ ನಡೆದರೆ ಪ್ರಜೆಯ ವೃದ್ಧಿ ಅವಶ್ಯವಾಗಿ ಆಗುವುದು. ನೀನು ನಿನ್ನ ಗುಣ, ಕೀರ್ತಿ, ಕಾಂತಿಗೆ ಅನುರೂಪವಾಗಿ ಪುತ್ರರನ್ನು ಉತ್ಪನ್ನ ಮಾಡು. ಆ ಪುತ್ರರು ವಿದ್ವಾನ್, ವಿನಯಶೀಲ, ಸದಾಚಾರಿ ಮತ್ತು ಉದಾರ ಚಿತ್ತದವನಾಗಲಿ. ಕನ್ಯೆಯರ ವಿವಾಹವನ್ನು ಯಶಸ್ವಿ ಪುರುಷರೊಂದಿಗೆ ಮಾಡಬೇಕು. ಪ್ರಧಾನ ಪುರುಷರು ಭಗವಾನ್ ಶ್ರೀಹರಿಯಲ್ಲಿ ಮನಸ್ಸನ್ನು ಚೆನ್ನಾಗಿ ತೊಡಗಿಸಬೇಕು. ಭಕ್ತಿಯಿಂದ ಸಾಧನೆ ಮಾಡುತ್ತಾ ಭಗವಂತನ ಉಪಾಸನೆಯನ್ನು ಮಾಡುತ್ತಾ ಇರಬೇಕು. ಹೀಗೆ ಮಾಡುವುದರಿಂದ ಯೋಗಿಗಳು ಪ್ರಾರ್ಥಿಸುವ ಪರಮ ಸ್ಥಾನವನ್ನು ನೀನು ಪಡೆದುಕೊಳ್ಳುವೆ. ನಾರದನೆ, ಪ್ರಜಾಪತಿ ಬ್ರಹ್ಮದೇವರು ಸ್ವಯಂಭುವ ಮನುವಿಗೆ ಹೀಗೆ ಉಪದೇಶಿಸಿ ಪ್ರಜಾ ಸೃಷ್ಟಿಯ ಕಾರ್ಯದಲ್ಲಿ ನಿಯುಕ್ತಗೊಳಿಸಿ ತಮ್ಮ ಧಾಮಕ್ಕೆ ತೆರಳಿದರು. ನೀನು ಪ್ರಜೆಯ ಸೃಷ್ಟಿ ಮಾಡು ಎಂಬ ಆಜ್ಞೆಯು ಮಹಾರಾಜ ಸ್ವಯಂಭುವನ ಮನಸ್ಸಿಗೆ ನಾಟಿತು. ಆದ್ದರಿಂದ ಅವನು ಆ ಕಾರ್ಯದಲ್ಲಿ ಮುಳುಗಿದನು. ಇದರಿಂದ ಪ್ರಿಯವ್ರತ ಮತ್ತು ಉತ್ತಾನಪಾದರೆಂಬ ಇಬ್ಬರು ಪರಮ ತೇಜಸ್ವಿ ಪುತ್ರರನ್ನು ಪಡೆದನು. ಅವನಿಗೆ ಮೂವರು ಕನ್ಯೆಯರು ಹುಟ್ಟಿದರು. ಅವರು ಅಕೂತಿ, ದೇವಹೂತಿ ಮತ್ತು ಪ್ರಸೂತಿ ಎಂಬ ಹೆಸರುಗಳಿಂದ ಪ್ರಸಿದ್ಧರಾದರು. ಸ್ವಯಂಭುವ ಮನುವು ಹಿರಿಯ ಕನ್ಯೆಯಾದ ಅಕೂತಿಯನ್ನು ರುಚಿ ಪ್ರಜಾಪತಿಯೊಂದಿಗೆ, ಎರಡನೆಯವಳಾದ ದೇವಹೂತಿಯನ್ನು ಕರ್ದಮನೊಂದಿಗೆ, ಮೂರನೆಯವಳಾದ ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಯೊಂದಿಗೆ ವಿವಾಹ ಮಾಡಿಕೊಟ್ಟನು. ಅವರ ಪ್ರಜೆ ಜಗತ್ತಿನಲ್ಲೆಲ್ಲ ಹರಡಿ ವಿಖ್ಯಾತವಾಯಿತು. ಪ್ರಜಾಪತಿ ರುಚಿ ಅಕೂತಿಯರಲ್ಲಿ ಆದಿಪುರುಷ ಭಗವಂತನು ಯಜ್ಞ ಎಂಬ ಹೆಸರಿನಿಂದ ಪ್ರಕಟನಾದನು. ಕರ್ದಮರ ಸಹಯೋಗದಿಂದ ದೇವಹೂತಿಯು ಭಗವಾನ್ ಕಪಿಲನ ತಾಯಿಯಾದಳು. ಈ ಮಹಾನುಭಾವ ಕಪಿಲನು ಸಾಂಖ್ಯಶಾಸ್ತ್ರದ ಆಚಾರ್ಯನಾದನು. ಅಖಿಲ ಜಗತ್ತು ಇವನನ್ನು ತಿಳಿಯುತ್ತದೆ.
ದಕ್ಷ ಪ್ರಸೂತಿಯರಲ್ಲಿ ಅನೇಕ ಕನ್ಯೆಯರು ಹುಟ್ಟಿದರು. ಅದೇ ಕನ್ಯೆಯರಿಂದ ದೇವತೆಗಳು, ಮಾನವರು, ಪಶು ಮೊದಲಾದ ಸಂತಾನ ಜಗತ್ತಿನಲ್ಲಿ ಪ್ರಸಿದ್ಧವಾಯಿತು. ಹೀಗೆ ಸ್ವಯಂಭುವ ಮನ್ವಂತರದಲ್ಲಿ ಭಗವಾನ್ ಯಜ್ಞಪುರುಷನ ಅವತಾರವಾಯಿತು. ಆಗ ಅವನು ಅಂದಿನ ದೇವತೆಗಳ ಸಹಾಯದಿಂದ ತನ್ನ ತಂದೆಯನ್ನು ರಕ್ಷಿಸಿದ್ದನು. ಮಹಾಯೋಗಿ ಭಗವಾನ್ ಕಪಿಲನು ಕೂಡ ತನ್ನ ಆಶ್ರಮದಲ್ಲಿ ಇದ್ದು ತಾನು ದೇವಹೂತಿಗೆ ಪರಮ ಜ್ಞಾನವನ್ನು ಉಪದೇಶಿಸಿದನು. ಅವನ ಈ ಉಪದೇಶದ ಮುಂದೆ ಎಲ್ಲ ವಿದ್ಯೆಗಳು ಶಿಥಿಲವಾದವು. ಅವನು ಧ್ಯಾನ ಯೋಗ ಹಾಗೂ ಆಧ್ಯಾತ್ಮ ಜ್ಞಾನದ ಸಿದ್ಧಾಂತವನ್ನು ವಿಶೇಷವಾಗಿ ಪ್ರತಿಪಾದಿಸಿದನು. ಸಂಪೂರ್ಣ ಅಜ್ಞಾನವನ್ನು ದೂರಗೊಳಿಸುವ ಆ ಶಾಸ್ತ್ರವು ಕಪಿಲಶಾಸ್ತ್ರ ಎಂಬ ಹೆಸರಿನಿಂದ ವಿಖ್ಯಾತವಾಗಿದೆ. ಕಪಿಲನು ಮಹಾಯೋಗಿ ಮತ್ತು ಸಾಂಖ್ಯಶಾಸ್ತ್ರದ ಪ್ರವರ್ತಕನಾಗಿ ಬಹಳ ಉದಾರನಾಗಿದ್ದಾನೆ. ಅವನು ತಾಯಿಗೆ ಉಪದೇಶವನ್ನು ಮಾಡಿ ಪುಲಹ ಮುನಿಯ ಆಶ್ರಮಕ್ಕೆ ಹೋದನು. ಈಗಲೂ ಕೂಡ ಅವನು ಅಲ್ಲೇ ಇರುವನು. ಅವನ ನಾಮಸ್ಮರಣೆ ಮಾಡಿದ ಮಾತ್ರದಿಂದ ಸಾಂಖ್ಯಯೋಗ ಸಿದ್ಧವಾಗುತ್ತದೆ. ಅಂತಹ ಸಮಸ್ತ ವರಪ್ರದಾತ ಯೋಗಾಚಾರ್ಯ ಮಹಾನುಭಾವ ಕಪಿಲನಿಗೆ ನಾನು ನಮಸ್ಕರಿಸುತ್ತೇನೆ. ನಾರದನೆ, ಹೀಗೆ ಸ್ವಯಂಭೂ ಮನುವಿನ ಕನ್ಯೆಯರ ವಂಶದ ಉತ್ತಮ ಚರಿತ್ರವನ್ನು ತಿಳಿಸಿದೆ. ಈ ಪಾವನ ಪ್ರಸಂಗವು ಶ್ರೋತೃಗಳ ಮತ್ತು ವಕ್ತ ಇವರ ಸಮಸ್ತ ಪಾಪಗಳನ್ನು ನಾಶ ಮಾಡಿಬಿಡುತ್ತದೆ. ಇನ್ನು ಸ್ವಯಂಭುವ ಮನುವಿನ ಪುತ್ರರ ಪವಿತ್ರ ವಂಶಾವಳಿಯನ್ನು ವರ್ಣಿಸುವೆನು. ಮನುಪುತ್ರರು ದ್ವೀಪ, ವರ್ಷ, ಸಮುದ್ರ ಇವುಗಳ ವ್ಯವಸ್ಥೆಗೊಳಿಸಿದರು. ಆ ಪ್ರಸಂಗವನ್ನು ವ್ಯವಹಾರದ ಅರಿವಿಗಾಗಿ ಅಥವಾ ಸಮಸ್ತ ಪ್ರಾಣಿಗಳ ಸುಖಕ್ಕಾಗಿ ಹೇಳಲಾಗುವುದು. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಸ್ವಯಂಭುವ ಮನುವಿನ ಹಿರಿಯ ಪುತ್ರನ ಹೆಸರು ಪ್ರಿಯವ್ರತ ಎಂದು ಇತ್ತು. ಅವನು ಸದಾ ಪಿತನ ಸೇವೆಯಲ್ಲೇ ತೊಡಗಿರುತ್ತಿದ್ದನು. ಸತ್ಯ ಧರ್ಮದಲ್ಲಿ ಅವನಿಗೆ ಬಹಳ ಶ್ರದ್ಧೆಯಿತ್ತು. ವಿಶ್ವಕರ್ಮ ಎಂಬ ಪ್ರಜಾಪತಿಯ ಸುಂದರ ಪುತ್ರಿ ಬರ್ಹಿಷ್ಮತಿಯೊಂದಿಗೆ ಪ್ರಿಯವ್ರತನ ವಿವಾಹವಾಗಿತ್ತು. ಆ ಕನ್ಯೆಯ ಶೀಲ ಸ್ವಭಾವಗಳು ಅವನಂತೆಯೇ ಇತ್ತು. ಪುಣ್ಯಾತ್ಮ ಪ್ರಿಯವ್ರತನು ಬರ್ಹಿಷ್ಮತಿಯ ಗರ್ಭದಿಂದ 10 ಸದ್ಗುಣಿ ಪುತ್ರರನ್ನು ಪಡೆದನು. ಕೊನೆಗೆ ಓರ್ವ ಕನ್ಯೆಯನ್ನು ಪಡೆದನು. ಆಕೆಯು ಊರ್ಜಸ್ವತಿ ಎಂಬ ಹೆಸರಿನಿಂದ ವಿಖ್ಯಾತಳಾದಳು. ಅಗ್ನಿಧ್ರ, ಇದ್ವಜಿಹ್ವ, ಯಜ್ಞಬಾಹು, ಮಹಾವೀರ, ರುಕ್ಮಶುಕ್ರ, ಘೃತಪೃಷ್ಠ, ಸವನ, ಮೇಧಾತಿಥಿ, ಅಗ್ನಿಹೋತ್ರ ಮತ್ತು ಕವಿ ಎಂಬ ಹೆಸರುಗಳಿಂದ ಈ 10 ಪುತ್ರರನ್ನು ಅಗ್ನಿಗಳೆಂದು ಹೇಳುವರು. ಈ 10 ಪುತ್ರರಲ್ಲಿ ಕವಿ, ಸವನ ಮತ್ತು ಮಹಾವೀರ ಈ ಮೂವರು ವೈರಾಗ್ಯ ಮಾರ್ಗವನ್ನು ಅನುಸರಿಸಿದರು. ಅವರು ಮೂವರು ಆತ್ಮವಿದ್ಯೆಯ ಪಾರಂಗತ ವಿದ್ವಾಂಸರಾದರು. ಇವರು ಬ್ರಹ್ಮಚರ್ಯ ವ್ರತವನ್ನು ಧರಿಸಿದ್ದು ನಿಸ್ಪೃಹರಾಗಿ ಪರಮಹಂಸಾಶ್ರಮದಲ್ಲಿ ಸುಖವಾಗಿ ಇರತೊಡಗಿದರು.
ಪ್ರಿಯವ್ರತನು ಇನ್ನೋರ್ವ ಪತ್ನಿಯಿಂದ ಮೂವರು ಪುತ್ರರನ್ನು ಪಡೆದನು. ಆ ಪುತ್ರರು ಉತ್ತಮ, ತಾಪಸ, ರೈವತ ಎಂಬ ಹೆಸರುಗಳಿಂದ ಪ್ರಸಿದ್ಧರಾದರು. ಈ ಮಹಾಪ್ರತಾಪಿ ಪುತ್ರರು ಒಂದೊಂದು ಮನ್ವಂತರದ ಅಧಿಷ್ಠಾತ್ರರಾದರು. ಅಖಿಲ ಭೂಮಂಡಲದ ಮೇಲೆ ಮಹಾರಾಜ ಪ್ರಿಯವ್ರತನ ಶಾಸನವಿತ್ತು. ಈ ಇಂದ್ರಿಯ ವಿಜಯಿ ನರೇಶನು ಬಹಳ ಕಾಲದವರೆಗೆ ಪೃಥ್ವಿಯಲ್ಲಿ ರಾಜ್ಯವಾಳಿದನು. ಒಮ್ಮೆ ಸೂರ್ಯನು ಪೃಥಿವಿಯ ಪ್ರಥಮ ಭಾಗದಲ್ಲಿ ಉದಯಿಸಿದಾಗ ಪ್ರಕಾಶವಿತ್ತು. ಇನ್ನೊಂದು ಭಾಗಕ್ಕೆ ಹೋದಾಗ ಅಂಧಕಾರವಾಯಿತು. ಇಂತಹ ಅನಾನುಕೂಲತೆಯನ್ನು ನೋಡಿ ಪ್ರಿಯವ್ರತನ ಮನಸ್ಸಿನಲ್ಲಿ ನನ್ನ ಶಾಸನ ಕಾಲದಲ್ಲಿ ಪೃಥಿವಿಯಲ್ಲಿ ಅಂಧಕಾರ ಇರಬಾರದು ಎಂದು ಯೋಚಿಸಿದನು. ತಾನು ತಪಸ್ಸಿನ ಬಲದಿಂದ ಇದನ್ನು ನಿವಾರಿಸುವೆನು ಎಂದು ನಿಶ್ಚಯಿಸಿ ಸ್ವಯಂಭುವ ಮನುಪುತ್ರ ಮಹಾರಾಜ ಪ್ರಿಯವ್ರತನು ಸೂರ್ಯನಂತಹ ತೇಜಸ್ವಿ ರಥದಲ್ಲಿ ಕುಳಿತು ಪ್ರಕಾಶವನ್ನು ಹರಡುತ್ತಾ ಪೃಥಿವಿಯ 7 ಪ್ರದಕ್ಷಿಣೆ ಮಾಡಿದನು. ಪ್ರಿಯವ್ರತನು ಸುತ್ತುತ್ತಿರುವಾಗ ಅವನು ರಥದ ಗಾಲಿಯಿಂದ ನೆಲದಲ್ಲಿ ಹೊಂಡಗಳು ಉಂಟಾದವು. ಅವೇ ಜಗತ್ತಿನ ಕಲ್ಯಾಣಕ್ಕಾಗಿ 7 ಸಮುದ್ರಗಳಾದವು. ಆಗ ಪ್ರದಕ್ಷಿಣೆಯ ನಡುವಿನ ಪೃಥಿವಿಯೇ 7 ದ್ವೀಪಗಳಾದವು ಮತ್ತು ರಥದ ಗಾಲಿಯಿಂದ ಹೊರಟ ಮುಂತಾದ ಸಮುದ್ರಗಳು ಅವುಗಳ ಸುತ್ತಲೂ ಕಂದಕಗಳಾದವು. ಅಂದಿನಿಂದ ಪೃಥಿವಿಯ ಮೇಲೆ 7 ದ್ವೀಪಗಳು ಪ್ರಸಿದ್ಧವಾದವು. ಜಂಬು, ಪಕ್ಷ, ಶಾಲ್ಮಲಿ, ಕುಶ, ಕ್ರೌಂಚ, ಶಾಕ ಮತ್ತು ಪುಷ್ಕರ ಎಂದು ಆ ದ್ವೀಪಗಳ ಹೆಸರುಗಳು. ಆ ದ್ವೀಪಗಳ ವಿಸ್ತಾರ ಉತ್ತರೋತ್ತರ 2 ಪಟ್ಟು ಇದೆ. ಅವುಗಳ ಸುತ್ತಲೂ ಕ್ರಮವಾಗಿ ಸಮುದ್ರಗಳಿವೆ. ಆ ಸಮುದ್ರಗಳು ಕ್ಷಾರೋದ, ಇಕ್ಷುರಸೋದ, ಸುರೋದ, ಘೃತೋದ, ಕ್ಷೀರೋದ, ದಧಿಮಂಡೋದ ಮತ್ತು ಶುದ್ಧೋದ ಎಂಬ ಹೆಸರುಗಳಿಂದ ಪ್ರಸಿದ್ಧವಾಗಿವೆ. ಕ್ಷಾರ ಸಮುದ್ರದಿಂದ ಸುತ್ತುವರಿದ ಮೊದಲನೆಯ ದ್ವೀಪವನ್ನು ಜಂಬೂದ್ವೀಪ ಎಂದು ಹೇಳುತ್ತಾರೆ. ಮಹಾರಾಜ ಪ್ರಿಯವ್ರತನು ತನ್ನ ಪುತ್ರ ಅಗ್ನಿಧ್ರನನ್ನು ಈ ದ್ವೀಪಕ್ಕೆ ರಾಜನನ್ನಾಗಿಸಿದನು. ಎರಡನೆಯದಾದ ಪ್ಲಕ್ಷ ದ್ವೀಪವು ಉಪ್ಪಿನ ರಸದಿಂದ ತುಂಬಿದ ಸಮುದ್ರವು ಸುತ್ತುವರಿದಿದೆ. ಪ್ರಿಯವ್ರತ ಕುಮಾರ ಇದ್ವಜಿಹ್ಮ ಇಲ್ಲಿಯ ಶಾಸಕನಾದನು. ಶಾಲ್ಮಲಿ ದ್ವೀಪವು ಮದಿರೆಯ ಸಮುದ್ರದಿಂದ ಸುತ್ತುವರಿದಿದೆ. ಪ್ರಿಯವ್ರತನು ಯಜ್ಞಬಾಹುವನ್ನು ಇಲ್ಲಿಯ ಅಧ್ಯಕ್ಷನನ್ನಾಗಿಸಿದನು. ರಮಣೀಯ ಕುಶದ್ವೀಪದ ಸುತ್ತಲೂ ಘೃತ ಸಮುದ್ರವು ಶೋಭಿಸುತ್ತಿದೆ. ಪ್ರಿಯವ್ರತನಂದನ ಹಿರಣ್ಯರೇತನು ಈ ದ್ವೀಪದ ವ್ಯವಸ್ಥಾಪಕನಾದನು. ಐದನೆಯದಾದ ಕ್ರೌಂಚ ದ್ವೀಪದ ಸುತ್ತಲೂ ಕ್ಷೀರ ಸಮುದ್ರವಿದೆ. ಮಹಾಬಲಿ ಘೃತಪೃಷ್ಠನು ಈ ದ್ವೀಪಕ್ಕೆ ರಾಜನಾದನು. ಶಾಖ ದ್ವೀಪವು ಎಲ್ಲ ದ್ವೀಪಗಳಿಗಿಂತ ಸುಂದರವಾಗಿದೆ. ಇದರ ಸುತ್ತಲೂ ದಧಿಮಂಡೋದ ಸಮುದ್ರವಿದ್ದು ಸುಪ್ರಸಿದ್ಧ ಮೇಧಾತಿಥಿಯು ಈ ದ್ವೀಪದ ಒಡೆಯನಾದನು.
ಪುಷ್ಕರ ದ್ವೀಪವು ಸಿಹಿನೀರಿನ ಸಮುದ್ರದಿಂದ ಸುತ್ತುವರಿದಿದೆ. ತಂದೆಯ ಆಜ್ಞೆಯಂತೆ ವೀತಿಹೋತ್ರನು ಇಲ್ಲಿಯ ಶಾಸಕನಾದನು. ಮಹಾರಾಜ ಪ್ರಿಯವ್ರತನು ತನ್ನ ಪುತ್ರಿ ಊರ್ಜಸ್ವತಿಯ ವಿವಾಹವನ್ನು ಶುಕ್ರಾಚಾರ್ಯನೊಂದಿಗೆ ಮಾಡಿದನು. ಶುಕ್ರಾಚಾರ್ಯನ ಕನ್ಯೆಯಾದ ದೇವಯಾನಿಯು ಈ ಊರ್ಜಸ್ವತಿಯ ಗರ್ಭದಿಂದ ಹುಟ್ಟಿದವಳೆಂದು ಎಲ್ಲರೂ ಬಲ್ಲರು. ಹೀಗೆ ಮಹಾರಾಜ ಪ್ರಿಯವ್ರತನು ತನ್ನ 7 ಪುತ್ರರಿಗೂ ರಾಜ್ಯವನ್ನು ಹಂಚಿಕೊಟ್ಟು ಸ್ವತಃ ಯೋಗಮಾರ್ಗವನ್ನು ಆಶ್ರಯಿಸಿ ಸನ್ಯಾಸಿಯಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.